ಸರೋಜಿನಿ ಎಂಬ ಹೆಸರಿನ ಎರಡು ರತ್ನಗಳು ಭಾರತದ ಇತಿಹಾಸದ ಪುಟಗಳಲ್ಲಿ ತಮ್ಮದೇ ಆದ ಕ್ಷೇತ್ರದಲ್ಲಿ ಹೆಸರು ಮಾಡಿದಂಥವರು. ಅದರಲ್ಲಿ ಎಲ್ಲರ ಮನೆ ಮಾತಾಗಿರುವ ಭಾರತದ ಸಂಗೀತ ಕ್ಷೇತ್ರದ ಮಹಾನ್ ಸಾಧಕಿ ಭಾರತದ ಕೋಗಿಲೆ ಸರೋಜಿನಿ ನಾಯ್ಡು ಆದರೆ, ಇನ್ನೊಂದು ಕರ್ನಾಟಕದ ಹೆಮ್ಮೆಯ ಪುತ್ರಿ, ಶಾಸ್ತ್ರೀಯ ಸ್ಥಾನಮಾನಕ್ಕಾಗಿ ಕನ್ನಡದ ಉಳಿವಿಗಾಗಿ ಶ್ರಮಿಸುತ್ತಿರುವ ಸರೋಜಿನಿ ಮಹಿಷಿ. ಇವರು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಮಹಿಷಿ ಎಂಬ ಗ್ರಾಮದಲ್ಲಿ. ಬೆಳೆದದ್ದು ಮತ್ತು ತಮ್ಮ ರಾಜಕೀಯದ ಮಹತ್ತರ ಹೆಜ್ಜೆಗಳನ್ನು ಇಟ್ಟಿದ್ದು ಧಾರವಾಡದ ಕ್ಷೇತ್ರದಿಂದ. BA ಮತ್ತು MAಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ನಂತರ LLB ಮಾಡಿ PhD ಮಾಡಿದಂತಹ ಇವರು ನಂತರ ಮಹಿಳೆಯರ ಸ್ಥಿತಿಗತಿಗಳನ್ನು ನೋಡಿ ಅವರ ಪರವಾಗಿ ನಿಂತು ಸಮಸ್ಯೆಗಳ ನಿವಾರಣೆಗಾಗಿ ಮಹಿಳಾ ಹೋರಾಟಗಾರ್ತಿಯಾಗಿ, ಸಾಹಿತಿಯಾಗಿ, ಸಂಪಾದಕಿಯಾಗಿ, ರಾಜಕಾರಣಿಯಾಗಿ ಎಲ್ಲ ಮಜಲುಗಳಲ್ಲಿಯೂ ಇವರು ಹಾಯ್ದು ಬಂದವರು. ನವಿಲು, ಇಂಚರ ಇವು ಮಕ್ಕಳಿಗಾಗಿ ರಚಿಸಿದ ಕೃತಿಗಳು. ಈ ಕೃತಿಗಳಿಗಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ದೊರೆತಿದೆ. ರಾಷ್ಟ್ರಕವಿ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಯನ್ನು ಹಿಂದಿಗೆ ಅನುವಾದಿಸಿದ ಕೀರ್ತಿಯೂ ಇವರಿಗೆ ಸಲ್ಲಬೇಕು. 60-70ರ ದಶಕವದು. ಕಾಂಗ್ರೆಸ್ ಪಾರುಪತ್ಯ ಇದ್ದ ಕಾಲ. ಯಾರನ್ನೇ ಆದರೂ ಕಾಂಗ್ರೆಸ್ ಪಕ್ಷದಿಂದ ಚುನಾವಣಾ ಕಣಕ್ಕೆ ಇಳಿಸಿದರೆ ಖಂಡಿತ ಗೆಲ್ಲುವ ಕಾಲ. ಆ ಕಾರಣಕ್ಕಾಗಿಯೇ ಅತ್ಯಂತ ಚಿಕ್ಕ ಕುಟುಂಬದಿಂದ ಬಂದ ಸರೋಜಿನಿಯವರಿಗೆ ಕಾಂಗ್ರೆಸ್ ಪಕ್ಷ ಕರೆದು ಧಾರವಾಡ ಕ್ಷೇತ್ರಕ್ಕೆ ಟಿಕೆಟ್ ನೀಡಿತು.
ಲಾ ಕಾಲೇಜಾಗಿದ್ದೆ ನಾನು. ಲಾ ಕಾಲೇಜ್ದೊಳಗಿದ್ದಾಗ ಅವರು ಬಂದು ಹೇಳಿದರು ಒಂದು ದಿವಸ, ಗ್ರಾಮಾಂತರ ಪ್ರದೇಶಕ್ಕೆ ಹೋಗ್ತಿದ್ದೆ, ಈ ಹೆಣ್ಮಕ್ಳದ್ದು ಮಕ್ಕಳದು ಇದರದ್ದೆಲ್ಲ ಸ್ವಲ್ಪ ಸರ್ವಿಸ್ ಮಾಡಬೇಕು, ಸೇವೆ ಮಾಡಬೇಕು ಅಂತ ಹೋದಾಗ ಒಂದು ರೈಲ್ವೆ ಸ್ಟೇಷನ್ ಮೇಲೆ ಕೂತಿದ್ದೆ ನಾನು. ಅಲ್ಲಿ ಬಂದು ಹೇಳಿದರು ಕಾಂಗ್ರೆಸ್ ಪ್ರೆಸಿಡೆಂಟ್ ಆದವರು, ನಾವು ಈಗ ಹೆಣ್ಮಕ್ಳಿಗೆ ಯಾರಿಗೂ ಕೊಟ್ಟಿಲ್ಲ ಇನ್ನೂ ತನಕ, ಅದಕ್ಕೆ ಪಾರ್ಲಿಮೆಂಟಿಗೆ ಹೋಗಲಿಕ್ಕೆ, ಅದಕ್ಕೆ ನಿಮಗೆ ಕೊಡಬೇಕು ಅಂತ ನಮಗೆ ವಿಚಾರದ, ನಿಮ್ಮ ಸರ್ವಿಸ್ ಯಾರು ಮಾಡ್ತಾರೆ ಮಾಡ್ಯಾರ ಇನ್ನೂ ತನಕ, ಅದಕ್ಕೆ ನೀವು ಅರ್ಜಿ ಹಾಕಿರಿ ಅಂದರು. ನಂಗೆ ಭಾಳ ಆಶ್ಚರ್ಯ ಅನ್ನಿಸ್ತು, ತಾವೇ ಬಂದು ಹೇಳ್ತಾ ಇದ್ದಾರಲ್ಲ ಅವರು ಅಂತ ತಿಳ್ಕೊಂಡು ಭಾಳ ಆಶ್ಚರ್ಯ ಅನ್ನಿಸ್ತು. ಆಗ್ತೇನೆ ರೀ, ನೀವು ಮಾಡಂದ್ರೆ ಮಾಡ್ತೇನೆ ಅಂದೆ. ಆಮೇಲೆ ಬಂದು ಕಾಲೇಜಿಗೆ ಬಂದು ಒಂದು ಸಲ ಟೀ ಕುಡಿಯೋ ಮುಂದೆ ಹೇಳಿದ್ನಿ ರೀ, ಹಿಂಗೆ ಹೇಳ್ತಾರೆ ಅವರು, ಮುಂದೇನಾಗ್ತದೋ ಗೊತ್ತಿಲ್ಲ ರೀ, ಈಗಂತೂ ಹಾಕೋಣಂತ ಹಾಕಿಬಿಡೋಣ ಅಂದೆ. ಆಯಿತು ಅಂದರು ಅವರು. ಇಂಡಿಯಾದೊಳಗೆ ಹೈಯೆಸ್ಟ್ ವೋಟ್ ಬಂತು ರೀ ನನಗೆ.
ಶೈಕ್ಷಣಿಕವಾಗಿ ಬಲಶಾಲಿಯಾಗಿದ್ದ, ಸಹೃದಯಿಯೂ ಆಗಿದ್ದ ಮಹಿಷಿಯವರು 1962ರ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವ ಮೂಲಕ ಪಾರ್ಲಿಮೆಂಟನ್ನು ಪ್ರವೇಶ ಮಾಡಿದರು. ಗೆಲುವು ಮುಂದುವರಿಯುತ್ತಾ ಸಾಗಿತು. 1965, 1972, 1977 ಹೀಗೆ 4 ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದರು. ಬರೀ ಲೋಕಸಭಾ ಸದಸ್ಯೆಯಾಗಿರದೆ ಕಾನೂನು, ವಿಮಾನಯಾನ, ಪ್ರವಾಸೋದ್ಯಮ ಮಂತ್ರಿಯಾಗುವ ಮೂಲಕ ಪ್ರಭಾವಿ ಮಹಿಳಾ ರಾಜಕಾರಣಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು. ಕಾನೂನು ಮಂತ್ರಿಯಾಗಿದ್ದಾಗ ಇವರು ಮಾಡಿರುವ ಸಾಧನೆಗಳು ಅಪಾರ. ಪ್ರವಾಸೋದ್ಯಮದ ಮಂತ್ರಿಯಾಗಿ ಇಡೀ ರಾಷ್ಟ್ರವನ್ನು ಬೆಕ್ಕಸ ಬೆರಗಾಗಿ ನೋಡುವಂತಹ ಹಲವು ಕಾರ್ಯಕ್ರಮಗಳನ್ನು ಜಾರಿಗೆ ತಂದರು. ದೆಹಲಿಯ ಕರ್ನಾಟಕ ಸಂಘದ ಬುನಾದಿಗೂ ಶ್ರಮಿಸಿದವರಿವರು.
ಡೆಲ್ಲಿಯಲ್ಲಿ ಎಲ್ಲರೂ ಕೂಡಬೇಕು ಕನ್ನಡಿಗರು ಅಂದ್ರೆ ಎಷ್ಟೋ ದೂರ ದೂರ ಇರ್ತಾರೆ. ಅವರು ಹೆಂಡ್ರು ಮಕ್ಕಳನ್ನ ಕರ್ಕೊಂಡು ಬನ್ನಿ, ನಾಟಕ ಮಾಡ್ತೀವಿ ನಾವು ಅಂದರೆ ಅವ್ರಿಗೆ ಬರ್ಲಿಕ್ಕೆ ಆಗೋದಿಲ್ಲ, ಟ್ಯಾಕ್ಸಿ ಮಾಡ್ಕೊಂಡು ಬರಬೇಕು. ಮತ್ತು ನಮ್ಮದು ಅಂತ ಒಂದು ಸಂಘ ಇದ್ದರೆ ಕೂಡ್ಲಿಕ್ಕೆ ಆಗ್ತದಲ್ಲ ಅಂತ ವಿಚಾರ ಮಾಡಿದೆ. ಸ್ಕೂಲ್ನಲ್ಲಿ ಮೀಟಿಂಗ್ ಮಾಡಿರಿ ಅಂದರು. ಸ್ಕೂಲ್ನಾಗ 5:30 ಮೇಲೆ ಇಟ್ಟರೆ ಕತ್ಲೆನೂ ಆಯ್ತು, ಅಲ್ಲಿ ಯಾರೂ ಇರ್ತೂ ಇರಲಿಲ್ಲ, ಗಂಟೆ ಹೊಡೆದ್ರು ಯಾರೂ ಬರ್ತಿರಲಿಲ್ಲ, ಒಬ್ಬ ಒಂದು ಕಪ್ ಚಹಾ ತಂದು ಕೊಡೋರು ಯಾರೂ ಇರಲಿಲ್ಲ. ಇಲ್ಲಿಂಥ ಕತ್ಲೆ ಒಳಗೆ ಮೀಟಿಂಗ್ ಮಾಡಿ ನಮ್ಗೆ ಹ್ಯಾಂಗೆ ಆಗಬೇಕು ಅಂತ ತಿಳ್ಕೊಂಡು ಒಂದು ಜಾಗ ತೊಗೊಂಡು ಕೂಡಲೇ ಅದನ್ನ ಶುರು ಮಾಡಿದೆ 71ರಾಗ. ಈ ಇಲೆಕ್ಷನ್ ಬಿಟ್ಟು ಮುಂದಿನ ಎಲೆಕ್ಷನ್ ಬರೋದ್ರಾಗ ನಾವೆಲ್ಲಿರ್ತೇವೋ ಏನಾಗಿರ್ತದೋ ಗೊತ್ತಿರೋದಿಲ್ಲ ಅಂದ್ಕೊಂಡು ಶುರು ಮಾಡಿಬಿಟ್ಟು ಇದನ್ನು ಜಾಗ ತೊಗೊಂಡು. ಜಾಗ ಬಹಳ ಬೆಲೆ ಜಾಸ್ತಿ ಇಲ್ಲ ಅದಕ್ಕೆ. ಹೇಳಿದ್ನಲ್ಲ, 1 3/4 ಎಕರೆ ಜಾಗ 30,000 ರೂಪಾಯಿ ಕೊಟ್ಟರು ನಮಗೆ. ಆವಾಗ ಅವ್ರು ಏನು ಕೊಟ್ಟಿದ್ದಿಲ್ಲ ರೀ ನನಗೆ. ದೇವರಾಜ ಅರಸನ್ ಕೇಳಿದೆ ನಾನು, 1 ಲಕ್ಷ ಕೊಟ್ಟಿದ್ದರು, ಒಂದೇ 1 ಲಕ್ಷ ಅಷ್ಟು ಕೊಟ್ಟರು. ಬಾಕಿದೆಲ್ಲ ಕೂಡಿಸಿ ಕಟ್ಟಿದ್ರಿ ಅದು.
ಕನ್ನಡಕ್ಕಾಗಿ ಇವರು ಮಾಡಿದ ಕೆಲಸಗಳು ಅಪಾರ. ಕೇಂದ್ರದ ಮಂತ್ರಿಯಾಗಿದ್ದಾಗ ಕನ್ನಡಕ್ಕೆ, ಕನ್ನಡದ ಜನತೆಗೆ ಸ್ಥಾನ ಮಾನ ಸಿಗಬೇಕು ಅಂತ ಗಟ್ಟಿಯಾಗಿಯೇ ಮಾತನಾಡುತ್ತಿದ್ದರು. ಉದ್ಯೋಗದಲ್ಲಿ ಮೊದಲು ಕನ್ನಡಿಗರಿಗೆ ಪ್ರಾಶಸ್ತ್ಯ ನೀಡಬೇಕು, ಕನ್ನಡದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎಂದು ಸಾರುವ ಮೂಲಕ ಮಹಿಷಿ ವರದಿಯನ್ನು ಸಲ್ಲಿಸಿದರು. ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಮಂಡನೆಯಾದ ಮಹಿಷಿ ವರದಿ ಇವತ್ತಿಗೂ ಚರ್ಚೆಯಾಗುತ್ತಿರುವ ಮಹತ್ತರ ವರದಿ ಎನಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗದ ಸದಸ್ಯರಾದಾಗ ಈ ಜನಾಂಗಕ್ಕೆ ಸಲ್ಲಿಸಿದ ಕೊಡುಗೆ ಇವತ್ತಿಗೂ ಇವರನ್ನು ನೆನಪಿಸಿಕೊಳ್ಳುವಂತಿವೆ.
ಲೋಕಸಭಾ ಸದಸ್ಯರಾಗಿ, ರಾಜ್ಯಸಭಾ ಸದಸ್ಯರಾಗಿ, ಮಂತ್ರಿಯಾಗಿ, ಹಲವು ವರದಿಗಳ ಮುಖ್ಯಸ್ಥರಾಗಿ ಸಲ್ಲಿಸಿದ ಸೇವೆ ಅಪಾರ. ಈಗ ಸರೋಜಿನಿ ಅವರು ಇಳಿವಯಸ್ಸಿನಲ್ಲಿದ್ದಾರೆ. ಆದರೂ ಇವರ ಉತ್ಸಾಹ ಕುಗ್ಗಿಲ್ಲ. ಸದ್ಯ ದೆಹಲಿಯಲ್ಲಿ ತಮ್ಮ ವಿಶ್ರಾಂತ ಜೀವನವನ್ನು ನಡೆಸುತ್ತಿದ್ದಾರೆ. ಕನ್ನಡದ ಕೆಲಸಗಳಿಗೆ ಕೈ ಎತ್ತುತ್ತಾ ಸದಾ ಕನ್ನಡ ಪರ ವಿಚಾರಗಳನ್ನೇ ಚಿಂತಿಸುತ್ತಿದ್ದಾರೆ.